ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಮದುವೆಗೆ ಮುಹೂರ್ತ ನಿಗದಿ ಮಾಡುವುದರ ಹಿಂದೆ ಒಂದು ವೈಜ್ಞಾನಿಕವಾದಂತಹ ಮಹತ್ವ ಇದೆ. ಒಂದು ಸಮ್ ಇಂಪಾರ್ಟೆಂಟ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಮದುವೆಗೆ ಮುಹೂರ್ತ ನಿಗದಿ ಮಾಡುವುದರ ಹಿಂದೆ ಒಂದು ವೈಜ್ಞಾನಿಕವಾದಂತಹ ಮಹತ್ವವಿದೆ. ಒಂದು ಸೈಂಟಿಫಿಕ್ ಆದಂತಹ ಇಂಪಾರ್ಟೆನ್ಸು ಮದುವೆಯ ಮುಹೂರ್ತಕ್ಕೆ ಇರುತ್ತೆ. ಬಹಳ ಜನ ಜ್ಯೋತಿಷಿಗಳು ಏನು ಮಾಡ್ತಾರೆ, ಅಭಿಜನ್ ಮುಹೂರ್ತದಲ್ಲಿ ಮದುವೆನ ನಿಗದಿ ಮಾಡಿ ಕೊಟ್ಬಿಡ್ತಾರೆ ಅವರು. ಮತ್ತೆ ಅವರು ಮಧುವರರಿಗೆ ಆ ದಿನದ ಚಂದ್ರಬಲ, ತಾರಾಬಲ, ಪಂಚಕ, ಯೋಗ, ಕರ್ಣ ಅವ್ರು ನೋಡೋದೇ ಇಲ್ಲ. ಮತ್ತೆ ಇನ್ನೊಂದು ನೋಡಿ, ಮುಹೂರ್ತದ ಲಗ್ನ, ಮುಹೂರ್ತದ ಲಗ್ನದ ಮದುವೆಯ ಮುಹೂರ್ತದ ಲಗ್ನ, ಮದುವೆಯ ಮುಹೂರ್ತದ ಲಗ್ನಾಧಿಪತಿ ಮೃತ್ಯು ಭಾಗದಲ್ಲಿ ಇದಾನೋ ಇಲ್ಲ ಅಂತ ಚೆಕ್ ಮಾಡಲ್ಲ. ಇದು ಬಹಳ ಜನ ಜ್ಯೋತಿಷಿಗಳಿಗೆ ಇದು ಗೊತ್ತಿಲ್ಲ, ಇದು ಮೃತ್ಯು ಭಾಗ ಕ್ಯಾಲ್ಕುಲೇಟ್ ಮಾಡೋದು. ಮತ್ತೆ ಇನ್ನೊಂದು, ಶುಕ್ರನಿಗೆ ನಾವು ಕಳತ್ರಕಾರಕ ಅಂತ ಕರಿತೀವಿ. ಶುಕ್ರನ್ ಪೊಸಿಷನ್ನು ಮುಹೂರ್ತದ ಕುಂಡಲಿನಲ್ಲಿ ಅವರು ಸ್ಟಡಿ ಮಾಡಲ್ಲ, ಆ ದಿನದ ಯೋಗ ಸ್ಟಡಿ ಮಾಡಲ್ಲ, ಆ ದಿನದ ಕರ್ಣ ಸ್ಟಡಿ ಮಾಡಲ್ಲ. ಮದುವೆಯ ಮುಹೂರ್ತದ ಲಗ್ನ ಪಾಪಕರ್ತೃ ಯೋಗದಲ್ಲಿ ಇದೆಯೋ ಇಲ್ಲೋ ಎಂದು ನೋಡಲ್ಲ ಅವರು. ಸುಮ್ಮನೆ ಒಂದು ಗೊಡ್ಡು ಲೆಕ್ಕಾಚಾರ ಹಾಕಿ ಅಭಿಜನ್ ಮುಹೂರ್ತದಲ್ಲಿ ಮದುವೆ ಮಾಡಿಬಿಡಿ ಅಂತ ಅವರು ಹೇಳ್ತಾರೆ. ಇದು ರಾಂಗ್ ಸ್ಟೇಟ್ಮೆಂಟ್ ಆಗುತ್ತೆ. ಕಳತ್ರಕಾರಕ ಶುಕ್ರ, ಶುಕ್ರ ಬಂದು ಮ್ಯಾರಿಟಲ್ ಲೈಫ್ನ ಸೂಚಿಸ್ತಾನೆ, ಮ್ಯಾರಿಡ್ ಲೈಫ್ನ ಸೂಚಿಸ್ತಾನೆ. ಶುಕ್ರನಿಗೆ ನಾವು ಕಳತ್ರಕಾರಕ ಅಂತ ಕರಿತೀವಿ, ಕುಜನಿಗೆ ನಾವು ಮಾಂಗಲ್ಯಕಾರಕ ಅಂತ ಕರಿತೀವಿ. ಶುಕ್ರ ಅಥವಾ ಕುಜ ಇಬ್ಬರಾಗ ಯಾರಾದರೂ ಒಬ್ಬರಾಗ್ಲಿ ರಾಹು ಜೊತೆಗಿದ್ರೆ ಆ ಮದುವೆಯ ಮುಹೂರ್ತದ ಕುಂಡಲಿ ಇರ್ತತಲ್ಲ, ಸಂಪೂರ್ಣ ಹಾಳಾಗೋಗ್ಬಿಡ್ತದ ಅದು. ಇದನ್ನ ಯಾರು ಬಹಳ ಜನ ಜ್ಯೋತಿಷಿಗಳು ನೋಡಲ್ಲ ಅವರು. ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಮದುವೆಯ ಮುಹೂರ್ತದ ನಿಗದಿ ಮಾಡುವುದರ ಹಿಂದೆ ಒಂದು ವೈಜ್ಞಾನಿಕವಾದಂತಹ ಮಹತ್ವ ಇದೆ. ಆ ಮಹತ್ವ ಏನು ಅಂತ ಹೇಳಿ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಗ್ರಹಗಳು ನಮ್ಮ ಮೇಲೆ ಯಾವಾಗಲೂ ಒಂದು ಪರಿಣಾಮವನ್ನ ಬೀರ್ತಾನೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಸೂರ್ಯ ಒಂದು ಗ್ರಹ. ಸೂರ್ಯ ಪ್ರತಿನಿತ್ಯ ಚಲನೆ ಮಾಡ್ತಿರ್ತಾನೆ. ಸೂರ್ಯನ ಪ್ರತಿನಿತ್ಯದ ಚಲನೆಯಿಂದ ನಮ್ಮ ಜೀವನ ಮತ್ತು ನಮ್ಮ ದಿನನಿತ್ಯ ಜೀವನ ನಿರ್ಧರಿತವಾಗುತ್ತದೆ. ಸೊ ಇಲ್ಲಿ ಏನ್ ಸೂಚಿಸುತ್ತೆ ಅಂತಂದ್ರೆ, ಗ್ರಹಗಳು ನಮ್ಮ ಮೇಲೆ ಪರಿಣಾಮ ಬೀರ್ತಿದಾವೆ ಅಂತ ಸೂಚಿಸುತ್ತೆ.
ಇನ್ನೊಂದು ನೋಡಿ, ಜಾತಕ ಗ್ರಹಗಳು ನಮ್ಮ ಮೇಲೆ ಯಾವಾಗಲೂ ಪರಿಣಾಮವನ್ನ ಬೀರ್ತಾನೆ ಇರುತ್ತೆ ವೀಕ್ಷಕರೇ. ಜಾತಕದಲ್ಲಿ ಶುಕ್ರನಿಗೆ ಬಲ ಇಲ್ಲ ಅಂತ ಹೇಳಿದ್ರೆ, ಶುಕ್ರನಿಗೆ ನಾವು ಕಳತ್ರಕಾರಕ ಅಂತ ಕರಿತೀವಿ. ಶುಕ್ರನಿಗೆ ಬಲ ಇಲ್ಲ ಅಂತಂದ್ರೆ ಶುಕ್ರ ಅಥವಾ ಸಪ್ತಮ ಭಾವದ ಅಧಿಪತಿ, ಸಪ್ತಮ ಭಾವ ಬಂದು ನಮಗೆ ವಿವಾಹನ ಸೂಚಿಸುತ್ತೆ. ಶುಕ್ರ ಅಥವಾ ಸಪ್ತಮ ಭಾವದ ಅಧಿಪತಿ ದ್ವಿಸ್ವಭಾವ ರಾಶಿಗಳಾದ ಮಿಥುನ, ಕನ್ಯಾ, ಧನಸ್ಸು, ಮೀನಗಳಲ್ಲಿ ರಾಹು ಅಥವಾ ಕೇತು ಅಥವಾ ಕುಜನ ಜೊತೆ ಇದ್ದರೆ, ಅಥವಾ ಶುಕ್ರ ಬಂದು ನೀಚ ರಾಶಿಯಲ್ಲಿದ್ದರೆ, ಮತ್ತೆ ಇನ್ನೊಂದು ನೋಡಿ, ಕುಜನಿಗೆ ನಾವು ಮಾಂಗಲ್ಯ ಕಾರಕ ಅಂತ ಕರಿತೀವಿ. ಮಾಂಗಲ್ಯ ಕಾರಕ ಕುಜ ಬಂದು ಬಹಳ ಕೆಟ್ಟೋಗಿದ್ರೆ, ಜಾತಕದಲ್ಲಿ ಕುಜ ದೋಷ ಇದ್ರೆ, ಮತ್ತೆ ಸಪ್ತಮ ಭಾವದಲ್ಲಿ ಪಾಪಿ ಗ್ರಹಗಳು ಇದ್ರೆ, ಸಪ್ತಮಾಧಿಪತಿ ಬಂದು ಅಷ್ಟಮದಲ್ಲಿದ್ರೆ, ಕುಜ ಅಥವಾ ಶುಕ್ರ ಇಬ್ಬರಾಗ ಯಾರಾದ್ರೂ ಒಬ್ರು ಸರಿ ಮೃತ್ಯು ಭಾಗದಲ್ಲಿದ್ರೆ, ಏಳನೇ ಮನೆಯ ಅಧಿಪತಿ ವಿವಾಹ ಭಾವದ ಅಧಿಪತಿ ಮೃತ್ಯು ಭಾಗದಲ್ಲಿದ್ರೆ, ಅಷ್ಟಮ ಸ್ಥಾನದ ಅಧಿಪತಿ ಬಂದು ಮೃತ್ಯು ಭಾಗದಲ್ಲಿದ್ರೆ, ಅಷ್ಟಮಾಧಿಪತಿ ಬಂದು ಕೆಟ್ಟೋಗಿದ್ರೆ, ಅಷ್ಟಮ ಸ್ಥಾನದಲ್ಲಿ ಯಾವುದಾದ್ರೂ ಒಂದು ಪಾಪಗ್ರಹಗಳು ಕುತ್ಕೊಂಡಿದ್ರೆ, ಇಂಥವರ ವೈವಾಹಿಕ ಜೀವನ, ಇವ್ರದ್ದು ಮ್ಯಾರಿಟಲ್ ಲೈಫ್ ಅಂತ ಏನಿರ್ತೀವಲ್ಲ, ಈ ಮ್ಯಾರಿಡ್ ಲೈಫ್ ಅಂತ ಏನು ಕರಿತೀವಲ್ಲ, ಅದು ಚೆನ್ನಾಗಿರಲ್ಲ. ಸೊ ವೈಧವ್ಯ ಯೋಗ ಉಂಟಾಗ್ಬೋದು, ಗಂಡ ಹೆಂಡತಿ ಕೆಲಸದ ನಿಮಿತ್ತ ದೂರ ದೂರ ಹೋಗ್ಬೋದು, ಡಿವೋರ್ಸ್ ಆಗ್ಬೋದು, ವಿಚ್ಛೇದನ ಆಗ್ಬೋದು. ಈ ರೀತಿ ಜಾತಕದಲ್ಲಿ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ದೋಷ ಇದ್ರೂ ಒಂದು ಒಳ್ಳೆಯ ಗ್ರಹಸ್ಥಿತಿ ಇರುವ ಮುಹೂರ್ತದಲ್ಲಿ, ಮುಹೂರ್ತ ಲಗ್ನದಲ್ಲಿ ವಿವಾಹವನ್ನ ನಡೆಸಿದರೆ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ಕೆಲವು ದೋಷಗಳಿಂದ ನಾವು ಆಫ್ಸೆಟ್ನ ಪಡಿಬೋದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮುಹೂರ್ತ ಶಾಸ್ತ್ರಕ್ಕೆ ಬಹಳ ಆದ್ಯತೆ ಇದೆ ವೀಕ್ಷಕರೇ. ಯಾವುದೇ ಜಾತಕದಲ್ಲಿ ಕಳತ್ರ ದೋಷ ಅಂತ ಇದ್ರೆ, ಅವರಿಗೆ ವೈವಾಹಿಕ ಜೀವನ ಸರಿ ಇಲ್ಲ ಅಂತ ಇದ್ರೆ ಅವ್ರಿಗೆ ಏನ್ ಮಾಡ್ಬೇಕು, ಒಂದು ಒಳ್ಳೆಯ ಮುಹೂರ್ತನ ನಿಗದಿ ಮಾಡಿ, ಮುಹೂರ್ತ ಶಾಸ್ತ್ರದ ಅನ್ವಯ ಒಂದು ಒಳ್ಳೆಯ ಮುಹೂರ್ತವನ್ನ ನಿಗದಿ ಮಾಡಿ ಒಂದು ಒಳ್ಳೆಯ ಮುಹೂರ್ತದಲ್ಲಿ ವಿವಾಹನ ನಡೆಸಿದ್ರೆ ಅವರಿಗೆ ಈ ವೈವಾಹಿಕ ಜೀವನದ ದೋಷಗಳಿಂದ, ಕಳತ್ರ ದೋಷಗಳಿಂದ ಸಮ್ 70% ಆಫ್ಸೆಟ್ನ ಪಡಿಬೋದು, 70%ನ ನಿವಾರಣೆ ಮಾಡ್ಕೋಬಹುದು. ಅದಕ್ಕೆ ಏನ್ ಹೇಳ್ತಾರೆ, ಒಂದು ಒಳ್ಳೆಯ ಮುಹೂರ್ತದಲ್ಲಿ ಮದುವೆಯನ್ನ ನಿಗದಿ ಮಾಡ್ರಿ ಅಂತ ಹೇಳ್ತಾರೆ. ಬಟ್ ಏನ್ ಮಾಡ್ತಾರೆ ಬಹಳ ಜನ ಜ್ಯೋತಿಷಿಗಳು, ಅದೇನ ಅಂತಾರಲ್ಲ, ಉದರ ನಿಮಿತ್ತಂ ಬಹುಕೃತ ವೇಷಮಂತೆ, ಅಭಿಜನ್ ಮುಹೂರ್ತದಲ್ಲಿ ಮದುವೆ ಮಾಡ್ಬಿಡ್ರಿ ಅಂತ ಹೇಳಿ ಅಡವಟ್ಟಿಗೊಂದು ಗೊಡ್ಡ ಲೆಕ್ಕಾಚಾರ ಹಾಕಿ ಕಳಿಸ್ಬಿಡ್ತಾರೆ. ಇದು ರಾಂಗ್ ಸ್ಟೇಟ್ಮೆಂಟ್ ಆಗುತ್ತೆ ವೀಕ್ಷಕರೇ. ಸೊ ಮದುವೆಯನ್ನ ಯಾವ ಒಂದು ಶುಭ ಗ್ರಹ ಸ್ಥಿತಿ ಇರುವ ಸಮಯದಲ್ಲಿ ಯಾವ ರೀತಿ ನಿಗದಿ ಮಾಡಬೇಕೆಂದು ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ವೀಕ್ಷಕರೇ.
ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ನಾವು ಮದುವೆ ಮುಹೂರ್ತನ ಯಾವ ರೀತಿ ನಿಗದಿ ಮಾಡಬೇಕು, ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ ಅದು ಮುಹೂರ್ತಶಾಸ್ತ್ರದ್ದು. ಅದನ್ನು ನಾನು ಭಾಳ ವಿಸ್ತೃತವಾದ ರೂಪದಲ್ಲಿ ತಿಳಿಸ್ತೇನೆ. ಮತ್ತು ಕುಜದೋಷ ಅಂದ್ರೇನು ಅಂತ ಸಹ ನಿಮಗೆ ವಿಸ್ತೃತವಾದಂಥ ರೀತಿಯಲ್ಲಿ ನಾನು ತಿಳಿಸ್ತೇನೆ. ಅಲ್ಲಿವರೆಗೂ ಎಂದಿನಂತೆ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ನಮಸ್ತೆ.
पुनानो वह्ने अद्भुत स वह्निरप्सु दुष्टरो मृज्यमानो गभस्त्योः।